ತುಂಬ ದಿನದಿಂದ ಕೇಳ್ತಾ ಇದ್ರಿ ntorq video ಬೇಕು ಅಂತ.
ntorq ಅಲ್ಲಿ ಇವತ್ತು ನಮ್ಮ ಜೊತೆ ಎರಡು ವರ್ಷನ್ ಇದೆ, ರೇಸ್ ಎಕ್ಸ್ ಪಿ ಮತ್ತೆ ಎಕ್ಸ್ ಟಿ.
ಟಾಪ್ ವರ್ಷನ್ ಆದ Ntorq one twenty five X T ಇದೆ ನಮ್ಮ ಹತ್ರ ಇವತ್ತು.
ಎಕ್ಸ್ ಟಿ ಎಡಿಷನ್ ಅಲ್ಲಿ ಮಾತ್ರ ನಿಯಾನ್ ಕಲರ್ ಸಿಗೋದು ಹೊಸ ಗ್ರಾಫಿಕ್ಸ್ ಜೊತೆ.
Ntorq one twenty five I rider K zero nine messing. <laughs> ನಮ್ಮ ದೇಶಕ್ಕೆ ಇದೇ ಮೊದಲು ಸ್ಕೂಟರಲ್ಲಿ ಒಂದು side T F T screen ಕೊಟ್ಟಿದ್ದಾರೆ, ಇನ್ನೊಂದು side L C D display ಇದೆ.
ಒನ್ ಟ್ವೆಂಟಿ ಫೈವ್ ಸಿ ಸಿಲಿ ಇಷ್ಟೊಂದು ಫೀಚರ್ಸ್ ಇರೋ ಗಾಡಿ ಇದೇ ಇರಬೇಕು. ಸಿಕ್ಸ್ಟಿ ಪ್ಲಸ್ ಫೀಚರ್ಸ್ ಇದೆಯಂತೆ. ಸ್ಮಾರ್ಟ್ ಕನೆಕ್ಟಿವಿಟಿ ಜೊತೆ ವಾಯ್ಸ್ ಕಮಾಂಡ್ ಫೀಚರ್ ಇದೆ. Social media, e commerce, food delivery, call alert notifications, live cricket score update, turn by turn navigation, ಇನ್ನು ಮಳೆ ಬರೋದನ್ನ ಪ್ರೆಡಿಕ್ಟ್ ಮಾಡಿ ವಾರ್ನಿಂಗ್ ಕೊಡುವಂತ ಫೀಚರು. ಟಿ ಎಫ್ ಟಿಲಿ ನಿಮ್ ಫೋಟೋ ಕೂಡ ಹಾಕೋಬಹುದಂತೆ.
ಈ ಎಕ್ಸ್ ಟಿ ವರ್ಷನಲ್ಲಿ ಎರಡು ಮೋಡ್ ಬರುತ್ತೆ, ಒಂದು ಸ್ಟ್ರೀಟ್ ಮೋಡು, ಸ್ಪೋರ್ಟ್ ಮೋಡು ಅಂತೇಳಿ.
ಏಯ್ಟ್ ಪಾಯಿಂಟ್ ಏಯ್ಟ್ ಫೈವ್ ಇಂದ ಟೆನ್ ಪಾಯಿಂಟ್ ಜೀರೋ ಸಿಕ್ಸ್ ವರ್ಗು ಬಿ ಎಚ್ ಪಿ ಸಿಗತ್ತೆ ಎರಡು ಮೋಡಲ್ಲಿ.
ಮೋಡ್ ಚೇಂಜ್ ಮಾಡ್ತೀನಿ ಅಂತಂದರೆ ಈ ಬಟನ್ನು ಇಲ್ಲಿ ನಿಮ್ಗೆ ನೋಡ್ತಾ ಇದ್ದೀರಾ, ರೈಟ್ ಸ್ಟಾರ್ಟ್ ಬೆಸ್ಟ್ ಲ್ಯಾಪ್ ಅಂತೆ. ಸ್ಟ್ರೀಟ್ ಮೋಡಿಗೆ ಚೇಂಜ್ ಆಗಿದೆ ಇವಾಗ. ನೀವು ಸ್ಟ್ರೀಟ್ ಮೋಡಲ್ಲಿ ನೋಡಿದ್ರೆ ಈ ಥರ ಡಿಸ್ಪ್ಲೇ ಕಾಣಿಸ್ತಾ ಇದೆ. ಸ್ಪೋರ್ಟ್ ಮೋಡಲ್ಲಿ ಇದ್ದೀವಿ ಅಂತ ಗೊತ್ತಾಗೋದಕ್ಕೆ ಸೊ ಈ ಥರ ಡಿಸ್ಪ್ಲೇ ಬಂದ್ಬಿಡುತ್ತೆ ಸ್ಪೋರ್ಟ್ ಮೋಡಲ್ಲಿ. ಟೈಮು, ಡೇಟು, ರೈಡಿಂಗ್ ಸೀನ್ಸ್ ಎಷ್ಟೊತ್ತಿಂದ, ಫ್ಯೂಯಲ್ ಕಡಿಮೆ ಇದ್ದರೆ ಲೋ ಫ್ಯೂಯಲ್ ಅಂತಲೂ ತೋರಿಸ್ತಾ ಇದೆ ಇಲ್ಲಿ.
ಎಕ್ಸ್ ಟಿಲಿ ನಿಮಗೆ ಸ್ಟ್ರೀಟ್ ಹಾಗೂ ಸ್ಪೋರ್ಟ್ ಮೋಡ್ ಸಿಕ್ಕಿದ್ರೆ ಎಕ್ಸ್ ಪಿಲಿ ಸ್ಟ್ರೀಟ್ ಹಾಗೂ ರೇಸ್ ಮೋಡ್ ಸಿಗುತ್ತೆ. ಸ್ಟ್ರೀಟ್ ಮೋಡು ಮೈಲೇಜ್ ಆದ್ರೆ ಸ್ಪೋರ್ಟ್ಸ್ ಅಥವಾ ರೇಸ್ ಮೋಡ್ ಬಂದು ಪವರ್ಗೆ. ಪವರ್ ಬೇಕಂತಂದ್ರೆ ಮೈಲೇಜ್ ಬಗ್ಗೆ ಯೋಚನೆ ಮಾಡಿದ್ರೆ ಆಗಲ್ಲ.
ಇತ್ತೀಚೆಗೆ ಸ್ಕೂಟರ್ಗಳಲ್ಲಿ ಈ ಲೆವೆಲ್ಗೆ ಇಂಪ್ರೂವ್ಮೆಂಟ್ಸ್ ಕೊಡ್ತಾ ಇದ್ದಾರೆ ಅಂತಂದರೆ ಒಂದೊಳ್ಳೆ ವಿಚಾರನೇ ಅಂತಲೇ ಹೇಳ್ಬೋದು. ಸ್ಟಾರ್ಟ್ ಮಾಡ್ಬಿಟ್ಟು ಓಡ್ತಾ ಇರೋದೆ. ಆರ್ ಪಿ ಎಮ್ ಮೀಟ್ರ್ ಕೂಡ ಇದೆ ಈ ಕಡೆ ಸೈಡಲ್ಲಿ. ಸ್ಕೂಟರ್ಗಳಲ್ಲೇ ntorq ಅನ್ನೋದು ಒಂದು ಪವರ್ಫುಲ್ ಸ್ಕೂಟರು.
ಇದ್ರ ಸಿಗ್ನೇಚರ್ ಸೌಂಡ್ ಮಾತ್ರ ಸಖತ್ ಅಂತಾನೆ ಹೇಳ್ಬೋದು.
ಇಲ್ಲಿ ನಿಮಗೆ ಗ್ರೀನ್ ತೋರಿಸ್ತಾ ಇದ್ದರೆ ಇಕೋ ಅಂತ, ಒಂಚೂರು ಜಾಸ್ತಿ ಮಾಡಿದ್ರೆ ಆರೆಂಜ್ ತೋರಿಸುತ್ತೆ ಪವರ್ ಮೋಡ್ ಅಂತೇಳಿ. ಬ್ಲೂಟೂತ್ ಡಿವೈಸ್ನ ಕನೆಕ್ಟ್ ಮಾಡ್ಕೋಬೋದು. ಸೊ ಈ ನೋಟಿಫಿಕೇಷನ್ಸ್ ಎಲ್ಲ ಈ ಸ್ಕ್ರೀನಲ್ಲಿ ಬರುತ್ತಂತೆ. T F T scooter with modes ಇರೋವಂಥ ಗಾಡಿ ಬೇಕು ಅಂತಂದರೆ ಸದ್ಯಕ್ಕೆ ntorq ಒಂದೇ ಆಪ್ಷನ್ ಆಗಿದೆ ಬರ್ತಾ ಇರೋ ಪ್ರೈಸ್ ರೇಂಜಲ್ಲಿ. ಸ್ಕೂಟರ್ಗಳು ಅಂತಂದರೆ ನಾವೇನು ಅನ್ಕೋತೀವಿ, ಸ್ಲೋ ಇರುತ್ತೆ, ಸಿಟಿ ರೈಡ್ಗೆ ಯೂಸ್ ಮಾಡುವಂಥ ಗಾಡಿ, ಚಿಕ್ಕ ಚಿಕ್ಕ ಟೈರ್ಗಳು ಅನ್ನೋ ಕಾನ್ಸೆಪ್ಟನ್ನ ಈ ಗಾಡಿ ಕಂಪ್ಲೀಟಾಗಿ ಬದಲಾಯಿಸ್ಬಿಟ್ಟಿದೆ. ಇವತ್ತು ಎಷ್ಟೋ ಜನ ಕಾಲೇಜ್ ಹುಡುಗರು ಸ್ಕೂಟರ್ ಅಂತಂದರೆ ಫಸ್ಟು ntorq ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ.
ಇನ್ನು ಪರ್ಟಿಕ್ಯುಲರ್ ಆಗಿ ಎಕ್ಸ್ ಟಿ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ four stroke single cylinder one twenty four point eight C C race tuned F I engine ಇದೆ. ಝೀರೋ ಟು ಸಿಕ್ಸ್ಟಿ ಬರೀ eight point three seconds, ninety eight kilometer per hour top speed ಇದೆಯಂತೆ. ಇನ್ನು ಹೋಗ್ಬೋದು. Ten point six newton meter torque ಕೂಡ ಇದೆ.
ಇಲ್ಲಿ ನೋಡ್ತಾ ಇರೋದು ನೀವು ರೇಸ್ ಎಕ್ಸ್ ಪಿ ಎಡಿಷನ್ನು.
ಕಲರೆಲ್ಲ ಡಿಫ್ರೆಂಟ್ ಬರುತ್ತೆ ನಿಮಗೆ ಆ ಗಾಡೀಲಿ. ಸೊ ಈ ಗಾಡಿ ಕಲರ್ ಸ್ಕೀಮು ಇದೊಂದೇ ಕಲರಲ್ಲಿ ಗಾಡಿ ಬರ್ತಾ ಇರೋದು. ಇದು ಕಲರ್ ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದು ಇದಕ್ಕಿಂತ ಸ್ವಲ್ಪ ಪವರ್ಫುಲ್ಲು. ಅದರಲ್ಲಿ ಟಿ ಎಫ್ ಟಿ ಎಲ್ಲ ಬರದಿರೋದ್ರಿಂದ ಸ್ವಲ್ಪ ಪ್ರೈಸಲ್ಲಿ ಕಡಿಮೆ ಬರುತ್ತೆ. ನಿಮ್ಗೆ ನಾರ್ಮಲ್ ಎಲ್ ಸಿ ಡಿ ಕಾಣುತ್ತೆ ಅದರಲ್ಲಿ. ಇದರಲ್ಲಿ ಹುಡುಕ್ತಾ ಹೋದರೆ ಸಿಕ್ಕಾಪಟ್ಟೆ ಫೀಚರ್ಸ್ಗಳಿದ್ದಾವೆ ಗುರು, ಅವೆಲ್ಲ ಮಾಡೋಕ್ಕೆ ಬರಬೇಕಷ್ಟೇ.
Front two twenty M M disc brake ಇದೆ, ರೇರು ಡ್ರಮ್ ಬ್ರೇಕ್ ಸಿಗುತ್ತೆ, full L E D headlight ಇದೆ.
ಸ್ಪೋರ್ಟ್ ಮೋಡ್ಗೆ ಹಾಕಿದ್ದೀವಿ ಇವಾಗ ನೋಡಿ, ಆರ್ ಪಿ ಎಮ್ ಕೂಡ ತೋರಿಸ್ತಾ ಇದೆ ಆ ಸ್ಪೋರ್ಟ್ ಮೋಡಲ್ಲಿ ನಿಮಗೆ. ನೋಡಿ ನೋಡಿ ನೋಡಿ, ntorq race X ಪಿನ ಸ್ವಲ್ಪ ಓಡಿಸೋಣ. ಇದರಲ್ಲಿ ನನ್ನ ಪ್ರಕಾರ ರೇಸ್ ಮೋಡ್ ಅಂತ ಇದೆ. ಹೆಲೋ ರೇಸರ್, ಹ್ಞೂ ಇದರಲ್ಲಿ ರೇಸರ್, ಅದ್ರಲ್ಲಿ ಹೈ ರೈಡರು. ಸೊ ಫ್ಯೂಯಲ್ ಕಡಿಮೆ ಇರೋದ್ರಿಂದ ಅದು ನನಗೆ ರೇಸ್ ಮೋಡಿಗೆ ಹಾಕಕ್ಕೆ ಬಿಡ್ತಾ ಇಲ್ಲ. ಸೊ ಸ್ಟ್ರೀಟ್ ಮೋಡ್ ನಿಮ್ಗೆ ತೋರಿಸಿ, ಸದ್ಯಕ್ಕೆ ಸ್ಟ್ರೀಟ್ ಮೋಡಲ್ಲೇ ಇದೆ ಇದು. ಇದು ಸ್ಟ್ರೀಟ್ ಮೋಡಲ್ಲಿ ಏನಿದೆ around eight something B H P ಬರುತ್ತೆ. ಸ್ಪೋರ್ಟ್ ಮೋಡಲ್ಲಿ ಅದೇ ten point zero two B H P ಬರುತ್ತೆ ಇದು ಗಾಡಿ. Trip A B, fuel empty, time, average speed, first lap second ಲ್ಯಾಪಲ್ಲಿ. So ಇದರಲ್ಲೂ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಇದೆ. ಇದು ಕಂಪೇರಬಲಿ ಪವರ್ಫುಲ್ಲು ಆ ಗಾಡಿಗಿನ್ನ ರೇಸ್ ಮೋಡಲ್ಲಿ. ಅದು ನಿಮ್ಗೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ.
ಫೈವ್ ಪಾಯಿಂಟ್ ಏಯ್ಟ್ ಲೀಟರ್ ಟ್ಯಾಂಕಿಗೆ ಅರೌಂಡ್ ನಲವತ್ತರಿಂದ ನಲವತ್ತೈದರವರೆಗೂ ಮೈಲೇಜ್ ಸಿಗಬಹುದು.
ಕಲರ್ ವೈಸು ಫೀಚರ್ ವೈಸು ಬೇಕು ಅಂತಂದರೆ ನಿಮ್ಗೆ ಆ ಗಾಡಿ, ಫೀಚರ್ ಗೀಚರ್ ಬೇಡ, ಇನ್ನೊಂಚೂರು ಕಾಸು ಕಡಿಮೆಲಿರಲಿ ಅಂತಂದರೆ ಇದು ಇದು ಬೆಟರ್ ಆಪ್ಷನ್ ಆಗುತ್ತೆ. ನನಗೆ ಮೇಯ್ನ್ಲಿ ಇದ್ರ ಡಿಸೈನ್ ಇಷ್ಟ ಆಯಿತು. ಆ ಡಿಸೈನಲ್ಲೂ ಈ ಹೆಡ್ಲೈಟ್ ಏನಿದೆ ಅಲ್ಲ ವಿತ್ ಡಿ ಆರ್ ಎಲ್ಲು, ಇದಂತೂ ಸಕ್ಕತ್ತಾಗಿದೆ ಈ ಸ್ಕೂಟರಲ್ಲಿ. ಟ್ರಾಫಿಕಲ್ಲಿ ನಿಂತಿದ್ರೆ ಎಲ್ಲರೂ ನೋಡ್ತಾರೆ ಯಾವುದಪ್ಪ ಇದು ಹೊಸ ಸ್ಕೂಟರು ಅಂತ. ಸೊ ಆ ಲೆವೆಲ್ಗಂತೂ ಇದೆ. ಗಾಡಿ ಬಗ್ಗೆ ಇನ್ ಡೀಟೇಲ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಟಿ ವಿ ಎಸ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆ ಡೀಟೇಲ್ನ ಕಂಪ್ಲೀಟಾಗಿ ತೊಗೋಬೋದು. ಅಲ್ಲಿ ಪ್ರತಿಯೊಂದು ಲಿಸ್ಟ್ ಆಗಿರುತ್ತೆ. ಒಂದು ಲೆವೆಲ್ಗೆ ಆ ಸ್ಕೂಟರ್ ಪ್ರೈಸ್ ರೇಂಜ್ ಅಲ್ಲಿ ಬರೋ ಅಂಥ ಪವರ್ಫುಲ್ ಗಾಡಿಗಳು ntorqದು. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ರಿವ್ಯೂದಲ್ಲಿ ಆದಷ್ಟು ಬೇಗ ಸಿಗೋಣ.